ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ನಮಸ್ಕಾರ ರೀ.
ಸರ್ ನಮಸ್ತೆ. ಪಿಕಪ್ ಅಲ್ಲ ಗಾಡಿ ಇದು?
ಹೌದಣ್ಣ, ಪಿಕಪ್ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
19 ಅಣ್ಣ, 2019.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾವು ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆಣ್ಣ. ಇನ್ಸೂರೆನ್ಸ್ ಮುಗಿದಿದೆ.
ಹಾಂ.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀವಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1,80,000 ಆಗೈತಣ್ಣ.
ಟೈರ್ ಕಂಡೀಷನ್?
ಎಲ್ಲ ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗೈತಣ್ಣ. ಹಿಂದಿನ ಟೈರ್ 60% ಐತಣ್ಣ, ಮುಂದಿನ ಟೈರ್ 40% ಅದಾವಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
14 ಮೈಲೇಜ್ ಐತಣ್ಣ.
14 ಕೊಡುತ್ತೆ?
ಹಾ, 14 ಪರ್ಫೆಕ್ಟ್ 14 ಮೈಲೇಜ್ ಐತಣ್ಣ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಣ್ಣ?
ಲೋನ್ ಯಾವುದಿಲ್ಲ ಅಲ್ಲ?
ಏ, ಲೋನ್ ಐತಣ್ಣ.
ಲೋನ್ ಇದೆಯಾ?
ಹಾ ಅಣ್ಣ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾ, ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಣ್ಣ.
ಯಾವ್ದು, 1.7 ಯಾವುದು ಗಾಡಿ ಇದು?
1.3 ಅಣ್ಣ.
1.3.
1700 ಕೆಜಿ ಪಾಸಿಂಗ್ ಐತಣ್ಣ.
ಹಾಂ.
1700 ಕೆಜಿ ಪರ್ಫೆಕ್ಟ್ ಪಾಸಿಂಗ್ ಐತಣ್ಣ. 1.3 ಆದ್ರೆ ಇದು ಪಿಕಪ್ ಅಣ್ಣ, FB.
Extra fitting ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದು ಏನಿಲ್ಲಣ್ಣ.
ಏನು ಮಾಡ್ಸಿಲ್ಲ?
ಸುಮ್ ಮಾಮೂಲಿ ಐತಣ್ಣ. ಒಳಗಡೆ ಏನ ಅದು ಇದು ಮ್ಯೂಸಿಕ್ ಸಿಸ್ಟಮ್ ಅದು ಏನಿಲ್ಲ.
ಹಾಂ.
ಮಾಮೂಲಿ ಏನ ಇದು ರೇಡಿಯಂ ಗಿಡಿಯಂ ಅದು ಅಷ್ಟು ಮಾಡಿಸೈತಣ್ಣ, ಉಳ್ಕಿದ್ ಏನ್ ಮಾಡ್ಸಿಲ್ಲ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ, ಎಲ್ಲ ಚೆನ್ನಾಗೈತೆ ಅಣ್ಣ. ತೊಟ್ಟಿ 1 ನಂಬರ್ ತೊಟ್ಟಿ ಐತಣ್ಣ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಅಣ್ಣ, ಬೆಳಗಾಂ ಡಿಸ್ಟಿಕ್ ಅಣ್ಣ.
ಹಾಂ.
ಹುಕ್ಕೇರಿ ತಾಲೂಕ್ ಬಂದ್ಬಿಟ್ಟು ಹಿಡ್ಕಲ್ ಡ್ಯಾಮ್ ಅಂತ ಊರಿದೆ ಅಣ್ಣ.
ಬೆಳಗಾವಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಬೆಳಗಾಂದಿಂದ 45 ಕಿಲೋಮೀಟರ್ ಆಕೈತಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, 6.60 ಹೇಳ್ತಾ ಇದ್ದೀನಿ.
6.60?
ಹಾ, 6.60 ಹೇಳ್ತಾ ಇದ್ದೀನಿ. 6 ಲಕ್ಷ ಲೋನ್ ಆಕೈತಣ್ಣ. ಇನ್ನು ಅವ್ರಿಗೆ ಲೋನ್ ಬೇಕಂದ್ರೆ ಮಾಡಿಸ್ಕೋಬಹುದು.
ಹಾಂ ಹಾಂ.
6 ಲಕ್ಷ ಲೋನ್ ಆಗುತ್ತೆ. 6.60 ಹೇಳ್ತಾ ಇದ್ದೀನಿ ಅಣ್ಣ.
ಹಾಂ.
ಏನ್ ನಿಮ್ಮ ಚಾನಲ್ದಿಂದ ಬಂದ್ರೆ ಒಂದ್ ಸ್ವಲ್ಪ ಏನಾರು ಕಡಿಮೆ ಮಾಡಿ ಕೊಡ್ತೀನಿ ಅಣ್ಣ.
2000 ಎಷ್ಟು ಮಾಡಲ್ಲ ಗಾಡಿ?
2019 ಅಣ್ಣ.
6.60 ಹೇಳ್ತಾ ಇದ್ದೀರಾ?
ಹಾ, 6.60 ಹೇಳ್ತಾ ಇದ್ದೀನಿ ಅಣ್ಣ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ ಒಂದು 6.40, 6.30ರ ತನಕ ಮಾಡಿ ಕೊಡ್ತಾನಣ್ಣ.
6.40, 6.30?
ಹಾ, ಫೈನಲ್ ಅಣ್ಣ ಇದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಕೊಡ್ತೀನಣ್ಣ. ಫೈನಲ್ ಈಗ ನಾ.